ಸರ್, ಕುಮಾರಸ್ವಾಮಿ ಅವರ ಮೇಲೆ ಸರ್ ಐವತ್ತು ಕೋಟಿ ಬೆದರಿಕೆ ಅಂತೇಳಿ ಒಂದು ಎಫ್ಐಆರ್ ಆಗಿರುವಂತದ್ದು ಸರ್.
ಅಮೃತಹಳ್ಳಿ ಠಾಣೆ.
ಅಪ್ಪ, ನನಗೆ ಗೊತ್ತಿಲ್ಲ. ನಾನು ನಿನ್ನೆ ಆ, ಇದು ದಸರಾಗೆ ಹೋಗಿದ್ದೆ. ಅಲ್ಲಿ ದಸರಾ ಪೂಜೆ ಪಾಲ್ಗೊಂಡೆ. ಅದಾದಮೇಲೆ ತಿರ್ಗಾ ಸಾಯಂಕಾಲ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಅದಾದಮೇಲೆ ವಿದ್ಯುತ್ ಶಕ್ತಿ ಆ, ದೀಪ ಅಲಂಕಾರ ಬಹಳ ವೈಭವದಿಂದ ಇತ್ತು. ನನಗೆ ನೋಡಿ ಬಹಳ ಸಂತೋಷ ಆಯಿತು. ಇಡೀ ಮೈಸೂರು ಮೈಸೂರನ್ನ ಅದಾದಮೇಲೆ ಒಂದು ರೌಂಡ್ ಹೋಗಿ ಬಂದೆ ನಾನು. ಅದು ಕೂಡ ಈಗ ಟ್ವೀಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಈ ಆ ಒಂದು ಭವ್ಯವಾದಂಥ ಲೈಟನ್ನು ಹೋಗಿ ನೋಡಿ ಸಂತೋಷ ಪಡಬೇಕು ಅಂತ ನಾನು ಜನರಿಗೆ, ರಾಜ್ಯದ ಎಲ್ಲ ಜನರು ಕೂಡ ಮನವಿ ಮಾಡ್ತೇನೆ. ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಆ, ಇಲಾಖೆಗಳಲ್ಲಿ ಸೇರಿ ಸರ್ಕಾರದ ಜೊತೆಲಿ ಖರ್ಚು ಮಾಡಿ ಬಹಳ ವಿಜೃಂಭಣೆಯಿಂದ ಈ ವರ್ಷ ಆ, ದಸರಾ ಆಚರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಅದೆಲ್ಲ ಪಾಲ್ಗೊಳ್ಬೇಕು. ಆ ವಿಚಾರ ಅವ್ರ ಖಾಸಗಿ ವಿಚಾರ, ಖಾಸಗಿ ವಿಚಾರಕ್ಕೆ ನಾನು ಬಾಯಾಕಕ್ಕೆ ನಾನು
ಸರ್, ಜಾತಿ ಗಣತಿ ವಿಚಾರವಾಗಿ ಡಿ ಕೆ ಸುರೇಶ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಮುಂದಿನ ಒಂದು ವರ್ಷದ ಕಾಲ ಆ, ಅವಕಾಶ ಇದೆ, ಆ, ಪರಿಶೀಲನೆ ಮಾಡಿ ಅದನ್ನ ಜಾರಿಗೆ ತರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ ಸರ್.
ಸಿ, ನಮ್ಮ ಪಾರ್ಟಿಲಿ ಒಂದು ಪಾಲಿಸಿ ಇದೆ. ನಮ್ಮ ಪಾರ್ಟಿ ಪಾಲಿಸಿ ಏನಿದೆಯೋ ಆ ಪಾಲಿಸಿ ಪ್ರಕಾರ ಮಾಡ್ತೀವಿ. ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತೀವಿ. ಯಾರು ಸಿದ್ದರಾಮಯ್ಯನವರಾಗಲಿ, ನಾನಾಗ್ಲಿ, ಇನ್ನೊಬ್ಬರಾಗ್ಲಿ ಏನಾದ್ರು ಲ್ಯಾಪ್ಸಸ್ ಆಗಿತ್ತು ಅಂದ್ರೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ. ಈಗೇನು ಅದೇನು ನಾವೇನು ಗೊಂದಲ ಮಾಡ್ಕೊಳ್ಳುವಂತ ಸಂದರ್ಭ ಏನಿಲ್ಲ.